ಕಳೆದ ಎರಡು ವರ್ಷದ ಹಿಂದೆಯೇ ಸೋಮವಾರಪೇಟೆ ತಾಲೂಕಿನ ದುಂಡಳ್ಳಿ ಬಿಳಹ ಯಸಳೂರು ರಸ್ತೆ ಅಗಲೀಕರಣ ಕಾಮಗಾರಿ ಆರಂಭಗೊಂಡಿದ್ದರೂ ಅರಣ್ಯ ಇಲಾಖೆಯು ರಸ್ತೆ ಬದಿಯ ಮರಗಳನ್ನು ತೆರವುಗೊಳಿಸದ ಹಿನ್ನೆಲೆ ಕಾಮಗಾರಿ ಸ್ಥಗಿತಗೊಂಡು ಸಮಸ್ಯೆಯಾಗ್ತಿದೆ ಎಂದು ಸಿಡಿದೆದ್ದ ಗ್ರಾಮಸ್ಥರು ಶನಿವಾರ ಸಂತೆ ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಬಿಳಹ ಮಾರ್ಗವಾಗಿ ಯಸಳೂರಿಗೆ ಸಂಪರ್ಕ ಕಲ್ಪಿಸುವ ಒಂಬತ್ತು ಕಿಲೋಮೀಟರ್ ರಸ್ತೆ ಅಗಲೀಕರಣ ಕಾಮಗಾರಿಗೆ ಎರಡು ವರ್ಷಗಳ ಹಿಂದೆ ಚಾಲನೆ ನೀಡಲಾಗಿತ್ತು. ರಸ್ತೆ ಬದಿಯ ಮರಗಳು, ಖಾಸಗಿ ತೋಟದ ಬೇಲಿ ಬದಿಯ ಮರಗಳನ್ನು ತೆರವುಗೊಳಿಸಬೇಕಾದ್ದರಿಂದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮರ ತೆರವಿಗಾಗಿ ಅರಣ್ಯ ಇಲಾಖೆಗೆ ಮನವಿ ಸಲ್ಲಿಸಿದ್ದರು. ಅಂದು ಅಧಿಕಾರಿಗಳು ನೀಡಿದ್ದ ಭರವಸೆ ಹುಸಿಯಾಗಿದೆ. ಇಂದಿಗೂ ಮರ ತೆರವುಗೊಳಿಸದೇ ಇರೋದ್ರಿಂದ ಕಾಮಗಾರಿ ಸ್ಥಗಿತಗೊಂಡು ಸಾರ್ವಜನಿಕರು, ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಯಾಗ್ತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಅರಣ್ಯ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಕಿಡಿಕಾರಿದರು.
ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಸಳೂರು ನಿವಾಸಿ. ನಮ್ಮ ಈಗೇನು ರಸ್ತೆ ಮಾಡ್ತಾ ಇರೋದು ಸ್ವಾಗತಾರ್ಹ. ಆದರೆ ಈ ಸರ್ಕಾರದಿಂದ ಕೊಟ್ಟಂತ ಏನು ಅನುದಾನ ಇರ್ಬೋದು, ಅದನ್ನು ಗ್ರಾಮಸ್ಥರಿಗೆ ಮತ್ತು ಸಾರ್ವಜನಿಕ ತಲುಪಿಸುವಲ್ಲಿ ಈ ಅಧಿಕಾರಿಗಳು ವಿಫಲರಾಗಿದ್ದಾರೆ ಅಂತ ಹೇಳ್ತೀವಿ. ಯಾಕಾಗಿ ಇಷ್ಟು ದಿವಸದವರೆಗೂ ಇಲ್ಲಿ ಬೇಕಾಗಿರಲಿಲ್ಲ. ಇಪ್ಪತ್ತೆರಡರಿಂದ ಬಂದಿದ್ದಂಥ ತುಂಡು ರಸ್ತೆಗಳನ್ನೇ ಮಾಡಲಿಲ್ಲ ಅಂದರೆ ಇವರುಗಳು ಹೈವೇಗಳನ್ನ ಹೇಗೆ ಮಾಡ್ತಾರೆ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ. ಹಾಗೂ ಈ ನಾವು ರಸ್ತೆ ಅಕ್ಕಪಕ್ಕದಲ್ಲಿ ಮರಗಳನ್ನ ಕಡಿದಲ್ಲೇ ತುಂಬ ತೊಂದರೆ ಆಗಿದ್ದು ಮತ್ತು ಆ ಧೂಳುಗಳಿಂದ ಕೆಲವು ಗ್ರಾಮಸ್ಥರಿಗೆ ಅಸ್ತಮ ಆಗುತ್ತೆ. ಇನ್ನು ಟೂ ವೀಲರ್ ಓಡಾಡೋರಂತೂ ತೊಂದರೆ ಆಗ್ತಾ ಇರೋದ್ರಿಂದ ಆದಷ್ಟು ಬೇಗ ಇವರು ಮರದ ಪ ಪಕ್ಕದಲ್ಲಿರುವಂಥ ಮರಗಳನ್ನ ಅರಣ್ಯ ಇಲಾಖೆ ಇರ್ಬೋದು, ಪಿ ಡಬ್ಲ್ಯೂ ಡಿ ಇಬ್ಬರು ಸೇರಿ ಜಂಟಿ ಕಾರ್ಯಾಚರಣೆ ಮಾಡಿ ಒಂದು ವಾರದ ಒಳಗಡೆ ಇತ್ಯರ್ಥ ಮಾಡಿ ನಮಗಳಿಗೆ ಸಿಹಿ ಸುದ್ದಿ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಇಲ್ಲ ಅಂದರೆ ಹಾಸನ ಜಿಲ್ಲೆ ಮತ್ತು ಸಕಲೇಶಪುರ ಜಿಲ್ಲೆ ಮತ್ತು ಸಾರಿ ಕೊಡಗು ಜಿಲ್ಲೆ ಎರಡೂ ಸೇರಿ ಗ್ರಾಮಸ್ಥರು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳೋದಕ್ಕೆ ನಮ್ಮ ಎಲ್ಲ ಗ್ರಾಮಸ್ಥರು.
ಶನಿವಾರ ಸಂತೆ ಯಸಳೂರು ಖ್ಯಾತೆ ತಲುಪುವಂಥ ರಸ್ತೆಯನ್ನು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಇದಕ್ಕೆ ಚಾಲನೆ ಕೊಟ್ಟಾಗಿತ್ತು. ಚಾಲನೆ ಕೊಟ್ಟಾಗಿ ಅದು ಟೆಂಡರ್ ಆಗಿ ಅಗ್ರಿಮೆಂಟ್ ಎಲ್ಲ ಆದರೂ ಸಹ ವೈಡ್ನಿಂಗ್ ಎಲ್ಲ ಆದರೂ ಇಲ್ಲಿವರೆಗೆ ಕೆಲಸಗಳನ್ನ ಕಾಮಗಾರಿ ಮಾಡಿಲ್ಲ. ಅದನ್ನು ವೈಡ್ನಿಂಗ್ ಮಾಡಿದರೆ ವೈಡ್ನಿಂಗ್ ಮಾಡಿದ್ರೆ ತುಂಬ ಧೂಳು ಎಲ್ಲ ಆ ಕಡೆ ಆಸ್ತಿ ಮನೆಗಳಿಗೆಲ್ಲ ಧೂಳಾಗ್ತಾ ಇದೆ.
ಇಲ್ಲಿ ಏನಾಗಿದೆ, ನಾವು ಫಾರೆಸ್ಟ್ ಆಫೀಸರ್ನ ಕೇಳಿದಾಗ ಅವರು ಪಿ ಡಬ್ಲ್ಯೂ ಡಿ ಅವ್ರ ಮೇಲೆ ಹೇಳ್ತಾರೆ, ಪಿ ಡಬ್ಲ್ಯೂ ಡಿ ಅವರು ಹೇಳಿದಾಗ ಫಾರೆಸ್ಟ್ ಆಫೀಸ್ ಅವ್ರ ಮೇಲೆ ಹೇಳ್ತಾರೆ. ಈ ಫಾರೆ ಪಿ ಡಬ್ಲ್ಯೂ ಡಿ ಹೇಳ್ತಾರೆ ಹದಿನಾಲ್ಕು ಲಕ್ಷ ರೂಪಾಯಿ ದುಡ್ಡು ನಾವು ವೈಡ್ನಿಂಗ್ ಚಾರ್ಜಸ್ನ ಕೇಳಿದ್ದೀವಿ, ಅದನ್ನ ಕೇಳಿದ್ದೆ ನಾವು ಕೊಟ್ಟಿದ್ದೀವಿ ಫಾರೆಸ್ಟ್ ಅವರಿಗೆ, ಅವ್ರ ಕೆಲಸ ಕ್ಲಿಯರ್ ಮಾಡಬೇಕು ಅಂತೇಳಿ. ಈಗ ಫಾರೆಸ್ಟ್ ಅವ್ರು ಕೇಳಿದಾಗ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಅಂತ ಹೇಳ್ತಿದ್ದಾರೆ. ಇದು ಅವರವರ ನೆಗ್ಲಿಜೆನ್ಸಿ ಆಫ್ ವರ್ಕ್, ಅವ್ರ ನೆಗ್ಲಿಜೆನ್ಸಿ ಆಫ್ ವರ್ಕಲ್ಲಿ ಇಷ್ಟು ಪ್ರಾಬ್ಲಮ್ ಆಗಿದೆ. ಈ ನೆಗ್ಲಿಜೆನ್ಸಿ ಆಫ್ ವರ್ಕಲ್ಲಿ ಸಮಸ್ಯೆ ಆಗಿರೋದು ನಮ್ಮ ಇಡೀ ಸರ್ವ ನಾಗರಿಕರಿಗೆ. ಆದರೂ ಅದ್ರ ವಿಚಾರವಾಗಿ ಮೂರು ವರ್ಷ ಆದರೂ ಕೆಲಸಗಳ ನೆನೆಗುದಿ ಬಿದ್ದಿರೋದ್ರಿಂದ ನಾವು ಇವತ್ತು ಇಡೀ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಇದನ್ನ ಇವತ್ತು ಪ್ರ- ಪ್ರತಿಭಟನೆ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿ ಯೋಜನೆ ಮಾಡ್ಕೊಂಡಾಗ ಅದಕ್ಕೆ ತಕ್ಕಂಥ ಅಧಿಕಾರಿಗಳಿಗೆಲ್ಲ ಮಾಹಿತಿಗಳು ಕೊಟ್ಟಿದ್ದೀವಿ. ಆ ಪ್ರಕಾರ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಆ ಪ್ರತಿಭಟನೆ ಮಾಡಿದಾಗ ಇವತ್ತು ಪಿ ಡಬ್ಲ್ಯೂ ಡಿ ಮತ್ತು ಜ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎರಡು ಜಂಟಿಯಾಗಿ ಸೇರಿಕೊಂಡು ಇನ್ನೊಂದು ವಾರದೊಳಗಡೆ ಇದನ್ನು ಬ ನಾವು ಅದನ್ನ ಕ್ಲಿಯರ್ ಮಾಡಿಕೊಡ್ತೀವಿ ಅಂತೇಳಿ ನಮಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ. ಆ ಅಶೂರೆನ್ಸಿಗೆ ನಾವು ಇವತ್ತು ತಾತ್ಕಾಲಿಕ ಒಪ್ಕೊಂಡಿದ್ದೀವಿ. ಅದು ಒಂದು ವಾರದೊಳಗಡೆ ಅವರು ನಮಗೆ ಕ್ಲಿಯರ್ ಆಗದೆ ಹೋದರೆ ಮುಂದಿನ ನಮ್ಮದು ಉಗ್ರ ಹೋರಾಟವನ್ನು ನಾವು ಸಾರ್ವಜನಿಕ ಗ್ರಾಮಸ್ಥರು.
ನಮ್ಮಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ರಸ್ತೆ ಕಾಮಗಾರಿ ಅಂತ ಶುರು ಮಾಡಿದರು. ಈಗ ನಮ್ಮಲ್ಲಿದ್ದ ತೋಟದ ಬೇಲಿಗಳನ್ನು ಕಿತ್ತಾಕಿ ಈಗ ನಮ್ಮ ತೋಟ ಬೇಲಿ ಇಲ್ಲ. ಈಗ ಎರಡು ವರ್ಷದಿಂದ ಅದ್ರ ಈ ಕೆಲಸ ಶುರು ಮಾಡಿ ಸ್ಟಾರ್ಟ್ ಮಾಡಿ ಇನ್ನೂ ಏನು ಕೆಲಸ ಪೂರ್ತಿ ಆಗಿಲ್ಲ. ಇದ್ರ ಬಗ್ಗೆ ನಾವು ಈ ಲೋಕಸಭಾ ಎಲೆಕ್ಷನಲ್ಲಿ ನಾವು ಚುನಾವಣಾ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಡಿ ಸಿ ಅವರಿಗೆ ಮತ್ತು ತಹಸೀಲ್ದಾರಿಗೆ ಎಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ವಿ. ಆ ಅವತ್ತೇ ಅವರು ತಹಸೀಲ್ದಾರ್ ಬಂದ್ಬಿಟ್ಟು ನಮಗೆ ಇಲ್ಲ ಬಹಿಷ್ಕಾರ ಮಾಡಬೇಡಿ, ನಿಮಗೆ ರೋಡ್ ನಾವು ಎಂಟು ದಿವಸದಲ್ಲಿ ಮಾಡಿಕೊಡ್ತೀವಿ, ಎಲ್ಲ ಬಗೆಹರಿಸ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೂ ನಮಗೆ ಕಾದು ಸಾಕಾಯಿತು. ಈಗ ನಮ್ಮಲ್ಲಿ ಈಗ ರೋಡು ಸರಿ ಇಲ್ಲದೆ ಈಗ ನಮಗೆ ಕುಡಿಯೋಕ್ಕೆ ನೀರಿಲ್ಲ. ಪಂಚಾಯತಿ ಕಡೆಯಿಂದ ಕೆಲಸ ಮಾಡ್ತಾರೆ, ಆದರೆ ರಸ್ತೆ ಕೆಲಸ ಮಾಡ್ತಾರೆ ಇಲ್ಲ, ಆ ಪೈಪುಗಳು ನಿಲ್ತಾ ಇಲ್ಲ. ಅವರು ಫಾರೆಸ್ಟ್ನವರು ಮರ ಕಡಿದರಿಂದ ಈ ಎಲ್ಲ ಪ್ರಾಬ್ಲಮ್ ಆಗಿದೆ. ಫಾರೆಸ್ಟ್ನವರು ಮರ ಕಡಿದ್ರೆ ಅಲ್ಲಿ ಚರಂಡಿ ಮಾಡ್ತಾರೆ, ಪೈಪು ಲೈನ್ ಆಗುತ್ತೆ, ಎಲ್ಲ ಆಗುತ್ತೆ. ಈಗ ನಮ್ಮಲ್ಲಿ ಸುಮಾರು ಜನ ಎಲ್ಲ ಈಗ ಈ ಧೂಳು ಕುಡಿದು ಒಂಥರ ಅಸ್ತಮ ಅದು ಇದು ಅಂತ ಕಾಯಿಲೆ ಕಸದಲ್ಲಿ ಅಳ್ತಾ ಇದ್ದಾರೆ. ನಮ್ಮ ಮನೆಗಳು ಸೊ ರೋಡ್ ಸೈಡ್ ಇರೋದ್ರಿಂದ ಎಲ್ಲರಿಗೂ ಭಾರಿ ಅನುಕೂಲ ಅನುಕೂಲ ಆಗಿದ್ದರಿಂದ ನಾವು ಇವತ್ತು ಒಂದು ರಸ್ತೆ ತಡೆ ಮತ್ತು ಗ್ರಾ ಪಂಚ ಅರಣ್ಯ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಅಂತ ಮಾಡಿದ್ವಿ. ಅದಕ್ಕೆ ಅದು ಯಶಸ್ವಿ ಆಗಿದೆ ಅಂತ ಹೇಳ್ತಾ ಇದ್ವಿ. ಅವರೀಗ ಎಂಟು ದಿವಸ ಟೈಮ್ ಅಂತ ಕೊಟ್ಟಿದ್ದಾರೆ.
ನಮ್ಮ ರೋಡು ಎರಡು ಸಾವಿರದ ಹಲ ಇಪ್ಪತ್ತೆರಡರಿಂದಲೇ ಪ್ರಾರಂಭವಾಗಿತ್ತು. ಅಲ್ಲಿಂದ ಇಲ್ಲಿಗೆ ಇವಾಗ ಸೈಡ್ ಮಣ್ಣು ತೆಗೆದಿದ್ದಾರೆ. ಮಣ್ಣು ತೆಗೆದು ಆ ಮಣ್ಣಿನ ಧೂಳೆಲ್ಲ ಪೂರ್ತಿ ವೆಹಿಕಲ್ ಹೋಗುವಾಗ, ವಾಹನ ಹೋಗುವಾಗ ಹೇಳುತ್ತೆ. ಮತ್ತು ಶಾಲೆ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಕುಡಿಯೋ ನೀರಿನ ಪೈಪು ಒಡೆದೋಗಿ ಈಗ ಕುಡಿಯೋ ಊರಿಗೆ ಕುಡಿಯೋ ನೀರಿಗೂ ಕೂಡ ತೊಂದರೆ ಆಗಿದೆ. ಅಕ್ಕಪಕ್ಕದ ಮನೆಗಳಿಗೆಲ್ಲ ಧೂಳು ನುಗ್ಗುತ್ತಾ ಇದೆ. ಆದ್ದರಿಂದ ಅದಕ್ಕೋಸ್ಕರನೇ ಇವತ್ತು ನಾವೊಂದು ಮುಷ್ಕರ ಹೂಡಿ ಇವತ್ತು ಇದು ಮಾಡಿದ್ವಿ. ಈಗ ಅದಕ್ಕೆ ತಕ್ಕಂತೆ ಒಂದು ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಹಿತಿ ಕೊಟ್ಟಿದ್ದು ಸರಿಯಾದ ರೀತಿಯಲ್ಲಿ ಕೊಟ್ಟರೆ ನಾವು ಇದನ್ನ ಇಲ್ಲಿಗೆ ಬಿಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಇದನ್ನು ನಾವು ಮುಂದುವರಿಸ್ತೀವಿ.
ಈ ವೇಳೆ ಮಾತನಾಡಿದ ಶನಿವಾರಸಂತೆ ವಲಯ ಅರಣ್ಯಾಧಿಕಾರಿ ಪೂಜಾಶ್ರೀ, ಸಮಸ್ಯೆ ಕುರಿತು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ಮೂರ್ನಾಲ್ಕು ದಿನದಲ್ಲಿ ಮರ ತೆರವಿಗೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಸದ್ಯದಲ್ಲೇ ಸಮಸ್ಯೆ ಬಗೆಹರಿಸೋದಾಗಿ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ವೆಂಕಟೇಶ್ ನಾಯಕ್ ತಿಳಿಸಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ಎಸ್ಎನ್ ರಘು, ದೇವರಾಜ್, ರಕ್ಷಿತ್, ಮಂಜುನಾಥ್, ಗಿರೀಶ್, ಸುಬ್ರಹ್ಮಣ್ಯ, ಬಸವಣ್ಣ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಪೊಲೀಸ್ ಠಾಣಾಧಿಕಾರಿ ಚಂದ್ರ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಒದಗಿಸಲಾಗಿತ್ತು.